ಸ್ನೇಹಿತರೆ, ಇಂದು ನಾನು ನಿಮಗೆ ಗ್ರಾಮೀಣ ಒಂದು ಬ್ರೇಕ್ಫಾಸ್ಟ್ ಬಹಳ ಫಾಸ್ಟ್ ಫುಡ್ ಅಂತ ಹೇಳ್ಬೋದು. ನಾನಿಲ್ಲಿ ಒಂದು ಕಪ್ ಅಕ್ಕಿ ರವೆಯನ್ನು ತಗೊಂಡಿದ್ದೇನೆ. ನಾವು ಬೆಳ್ತಿಗೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಆಮೇಲೆ ಬಿಸಿಲಿಗೆ ಒಣಗಿಸಿ ಅದನ್ನು ಮಿಕ್ಸಿಯಲ್ಲಿ ತರಿ ತರಿಯಾಗಿ ಹುಡಿ ಮಾಡಿಕೊಂಡ್ರೆ ನಮಗೆ ಅಕ್ಕಿ ರವೆ ರೆಡಿ ಆಗ್ತದೆ. ಒಂದು ಕಪ್ ಅಕ್ಕಿ ರವೆಯನ್ನು ತಗೊಂಡಿದ್ದೇನೆ. ಆ ಅಕ್ಕಿ ರವೆಯನ್ನು ಒಂದು ಹತ್ತು ನಿಮಿಷ ನೀರಲ್ಲಿ ನೆನೆಸಿಟ್ಕೊಳ್ಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ಉಪ್ಪು ಹಾಗೂ ಒಂದು ಹೋಳಿನಷ್ಟು ಸಪೂರವಾಗಿ ಹೆರೆದ ತೆಂಗಿನ ತುರಿಯನ್ನು ಸೇರಿಸಿಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಳ್ಬೇಕು. ಇದಕ್ಕೆ ನಾನು ಒಂದೂವರೆ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೇನೆ. ಇಲ್ಲಿ ಬಾಣಲೆಯಲ್ಲಿ ಒಂದು ಕಪ್ ಒಂದು ಎರಡು ಚಮಚ ಎಣ್ಣೆಯನ್ನು ತಗೊಂಡಿದ್ದೇನೆ. ಒಂದು ಚಮಚ ಉದ್ದಿನಬೇಳೆ, ಅರ್ಧ ಚಮಚ ಮೆಂತೆ ಹಾಗೂ ಸಾಸಿವೆಯನ್ನು ಹಾಕ್ಕೊಂಡಿದ್ದೇನೆ. ಬೇಕಿದ್ದರೆ ಹಸಿಮೆಣಸನ್ನು ಹಾಕಿಕೊಳ್ಬಹುದು, ನಾನಿಲ್ಲಿ ಹಾಕಿಕೊಳ್ತಾ ಇಲ್ಲ. ಕರಿಬೇವು ಸೊಪ್ಪನ್ನು ಹಾಕಿಕೊಳ್ಬೋದು. ಈ ಒಗ್ಗರಣೆಗೆ ಅಕ್ಕಿ ರವೆಯನ್ನು ಮಿಕ್ಸ್ ಮಾಡಿ ಅದನ್ನು ಎರಡು ನಿಮಿಷಗಳ ಕಾಲ ಕೈ ಆಡಿಸ್ಕೊಳ್ಬೇಕು. ಇಲ್ಲಿ ಒಗ್ಗರಣೆ ರೆಡಿಯಾಗಿದೆ. ಈಗ ಇದನ್ನು ಈ ರೀತಿಯಲ್ಲಿ ಕೈ ಆಡಿಸ್ಕೊಳ್ಳೋಣ. ಇಡ್ಲಿ ಪಾತ್ರೆಯಲ್ಲಿ ಒಂದಿಷ್ಟು ನೀರು ಹಾಕಿದ್ದೇನೆ. ಆಮೇಲೆ ಈ ರೀತಿ ಒಂದು ಜಾಲಿಯನ್ನು ಇಟ್ಟು ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡಬೇಕು. ಒಂದು ಎರಡು ನಿಮಿಷ ಈ ರೀತಿ ಕೈ ಆಡಿಸುವಾಗ ನೀರೆಲ್ಲ ಹೀರ್ಕೊಂಡು ಹಿಟ್ಟು ರೆಡಿ ಆಗ್ತದೆ. ಕೈಗೆ ಒಂದು ಸ್ವಲ್ಪ ನೀರಿನ ಪಸೆ ತಗೊಂಡು ಹೀಗೆ ನೋಡಿದರೆ ಹಿಟ್ಟು ಕೈಗೆ ತಾಗುವುದಿಲ್ಲ ಅಂತ ಹೇಳಿ ಆದರೆ ಹಿಟ್ಟು ರೆಡಿ ಆಯಿತು ಅಂತ ಲೆಕ್ಕ. ತಣಿಲಿಕ್ಕೆ ಇಟ್ಟು ಬಿಟ್ಟ ನಂತರ ಸಣ್ಣ ಸಣ್ಣ ಬಾಲನ್ನು ಇದರಲ್ಲಿ ಇಟ್ಟು ಒಂದು ಇಪ್ಪತ್ತು ನಿಮಿಷ ಸ್ಟೀಮ್ ಮಾಡಿದರೆ ಪುಂಡಿ ಅಥವಾ ಉಂಡಿ ರೆಡಿ ಆಗ್ತದೆ. ಚಟ್ನಿ ಅಥವಾ ಗಸಿ ಜೊತೆ ತಿನ್ನಲಿಕ್ಕೆ ರುಚಿ ಆಗ್ತದೆ. ಚಿಕನ್ ಸಾರಿನ ಒಟ್ಟಿಗೂ ಸಹ ತಿನ್ನಲಿಕ್ಕೆ ಬಹಳ ರುಚಿಯಾಗ್ತದೆ. ಈ ರೀತಿಯಲ್ಲಿ ಇದನ್ನು ಸಣ್ಣ ಸಣ್ಣ ಬಾಲ್ಗಳನ್ನು ಮಾಡಿ ಹೀಗೆ ಇದನ್ನು ಇಟ್ಕೊಳ್ಬೇಕು. ಪುಂಡಿಗಳನ್ನು ಮಾಡಿ ಅಟ್ಟಿ ಪಾತ್ರೆಯಲ್ಲಿ ಇಟ್ಟು ಅದನ್ನು ಬೇಯಿಸ್ಕೊಳ್ಬೇಕು. ಮುಚ್ಚಳ ಇಟ್ಟು ಒಂದು ಇಪ್ಪತ್ತು ನಿಮಿಷದ ಕಾಲ ಇದನ್ನು ಬೇಯಿಸ್ಕೊಳ್ಬೇಕು. ಈಗ ಇಪ್ಪತ್ತು ನಿಮಿಷ ಆಗಿದೆ, ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಈ ರೀತಿಯಲ್ಲಿ ನಾವು ಮಾಡಿ ನೋಡಬೇಕಾದ್ರೆ ಹಿಟ್ಟು ಇದಕ್ಕೆ ತಾಗಲಿಲ್ಲ ಅಂತ ಹೇಳಿದರೆ ಪುಂಡಿ ಮೆಂದಿದೆ ಅಂತ ಲೆಕ್ಕ. ಈಗ ಇದನ್ನು ನಾವು ಬ್ರೇಕ್ಫಾಸ್ಟಿಗೆ ಉಪಯೋಗಿಸ್ಕೊಳ್ಬೋದು.